ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಗವಾನ್ ಮಹರ್ಷಿ ವಾಲ್ಮೀಕಿ ಅವರಿಗೆ, ಭಗವಾನ್ ಮಹರ್ಷಿ ವಾಲ್ಮೀಕಿ ಅವರಿಗೆ, ಉತ್ತರ ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜಕ್ಕೆ, ಉತ್ತರ ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡಿದ ಅಧಿಕಾರಿಗಳಿಗೆ ಕ್ರಮ ಆಗಲೇಬೇಕು. ನಕಲಿ ಜಾತಿ ಪ್ರಮಾಣ ಪತ್ರ ವಿತರಣೆ ಮಾಡಿದ ಅಧಿಕಾರಿಗಳಿಗೆ ಕ್ರಮ ಆಗಲೇಬೇಕು.
ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡದ ಪಟ್ಟಿ ಮೂವತ್ತೆಂಟರಲ್ಲಿ ಬರ್ತಕ್ಕಂಥ ವಾಲ್ಮೀಕಿ ನಾಯಕ ಬೇಡ ಬೇಡರ ಸಮುದಾಯದ ಪರ್ಯಾಯ ಪದಗಳಾದಂಥ ನಾಯಕ ತಳವಾರ, ನಾಯಕ ಪರಿವಾರ ಈ ಸಮುದಾಯಕ್ಕೆ ಸೇರ್ಪಡೆ ಆದಂಥ ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿರ್ತಕ್ಕಂಥ ಈ ಸಮುದಾಯಗಳಿಗೆ ಎಸ್ ಟಿ ಸರ್ಟಿಫಿಕೇಟ್ ನೀಡಬೇಕು. ಆದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂದರೆ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ಅಂಬಿಗ, ಗಂಗಮತಸ್ಥ, ಬೆಸ್ತ, ಕಬ್ಬೇರು ಈ ಜನಾಂಗದ ಜನರು ಏನು ಮಾಡ್ತಾ ಇದ್ದಾರೆ, ನಾವು ನಾಯಕ ತಳವಾರ, ನಾಯಕರ ತಳವಾರ ಅಂತೇಳಿ ಇವತ್ತು ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ, ಎಸ್ ಟಿ ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ. ಇದರಿಂದ ನಿಜವಾದ ಎಸ್ ಟಿ ಜನಾಂಗದವ್ರಿಗೆ ಅನ್ಯಾಯ ಆಗ್ತಾ ಇದೆ. ಇದು ಎಲ್ಲ ಫೇಕ್ ಸರ್ಟಿಫಿಕೇಟ್ಗಳು ರದ್ದುಪಡಿಸ್ಬೇಕಂತೇಳಿ ಈಗಾಗಲೇ ನಾವು ನ್ಯಾಯಾಲಯಕ್ಕೆ ದಾವೆ ಕೂಡ ಹಾಕಿದ್ದೀವಿ. ಸುಮಾರು ಈಗ ಎಲ್ಲ ಜಿಲ್ಲೆಯಲ್ಲಿ, ರಾಜ್ಯದ ಈ ಉತ್ತರ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಯಲ್ಲಿ ಸುಮಾರು ಒಂದು ಎರಡು ಲಕ್ಷಕ್ಕೂ ಅಧಿಕ ಇವತ್ತು ಜಾತಿ ಸರ್ಟಿಫಿಕೇಟ್, ಸುಳ್ಳು ಜಾತಿ ಸರ್ಟಿಫಿಕೇಟ್ ಇಶ್ಯೂ ಆಗ್ಯಾವ. ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಏನು ಕೋರ್ಟ್ ಮಧ್ಯಂತರ ಆದೇಶ ಮಾಡಿದೆ, ಆ ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳಲಿಲ್ಲ ಅಂದು ಬರ್ತಕ್ಕಂಥ ಏನು ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದ ಒಳಗಾಗಿ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಇಡೀ ರಾಜ್ಯದಾದ್ಯಂತ ಉಗ್ರವಾದ ಪ್ರತಿಭಟನೆಯನ್ನು ನಮ್ಮ ವಾಲ್ಮೀಕಿ ಸಮಾಜದ ವತಿಯಿಂದ ಮಾಡ್ತೀವಿ. ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಮನೆಯ ಮುಂದೆ ನಾವು ಬಬ್ಬೆ ಹೊಡೆಯುವ ಚಳವಳಿಯನ್ನು ನಾವು ಅತಿ ಶೀಘ್ರದಲ್ಲೇ ಮಾಡ್ತೀವಿ ಅಂತೇಳಿ ಈ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೀವಿ ಇವತ್ತು.
ಯಾವ ಹಂತದಲ್ಲಿ ಫಸ್ಟ್ ಶಾಸಕರು ಅಲ್ಲಿ ಹೇಳಿದ್ರಲ್ಲ ಅದನ್ನ
ಇವಾಗ ನಮ್ಮ ಮೊದಲನೇದಾಗಿ ನಮ್ಮ ಹದಿನೈದು ಕ್ಷೇತ್ರದಲ್ಲಿ ಗೆದ್ದಂಥ ಶಾಸಕರ ಈ ಕಚೇರಿಗಳಿಗೆ ತೆರಳಿ ಮೊದಲು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳ್ರಿ, ಸಿ ಎಮ್ ಎಲ್ ಒತ್ತಡ ತೊಗೊಂಡು ಬರ್ರಿ, ಸುಳ್ಳು ಜಾತಿ ಪ್ರಮಾಣ ಪತ್ರ ಕಂಟ್ರೋಲ್ ಮಾಡಿರಿ ಅಂತೇಳಿ ಅವ್ರಿಗೆ ಮೊದಲನೇದಾಗಿ ಮನವಿ ಮಾಡ್ತೀವಿ. ಅದು ಏನಾದರೂ ಅವರು ಒಂದು ವೇಳೆ ಯಾವುದೇ ರೀತಿ ಕ್ರಮ ಕೈಗೊಳ್ಳಲಿಲ್ಲ ಅಂದ್ರೆ ಮುಂದೆ ಉಗ್ರವಾದ ಹೋರಾಟ ರೂಪಿಸ್ತೀವಿ.
ನಿಮ್ಮ ಸಮುದಾಯದ ಶಾಸಕರಿಗೆ ಅಷ್ಟ, ಉಳಿದ ಶಾಸಕರಿಗೆಲ್ಲ
ಇಲ್ಲ, ಉಳಿದ ಶಾಸಕರಿಗಿಲ್ಲ. ಯಾಕಂದ್ರೆ ಅವರು ಎಕ್ಸ್ ಟಿ ಕ್ಷೇತ್ರದಾಗ ಹದಿನೈದು ಜನ ಗೆದ್ದಾರೆ. ನಮ್ಮ ಹಿತ ಕಾಡ ಕಾಪಾಡಬೇಕಾದ್ರೆ ಅವ್ರ ಕರ್ತವ್ಯ ಇದೆ.
ಮತ್ತೆಲ್ಲ ಶಾಸಕರು ಸರ್ಟಿಫಿಕೇಟ್ ಕೊಡ್ರಿ ಅಂತಂದು ಹೇಳಕಂತಾರ ಅಂತ ಹೇಳಿದ್ರಿ.
ಇವಾಗ ಎಲ್ಲ ಈಗ ರಾಜ್ಯದಾಗ ಏನಾಗ್ಯದ ಅಂದ್ರೆ ಈ ಒಂದು ಬಿಜಾಪುರ, ಬಾಗಲಕೋಟೆ ಮತ್ತು ಕಲಬುರಗಿಯಲ್ಲಿ ಬಹುಸಂಖ್ಯಾತ ಆದಂಥ ಈ ಬೆಸ್ತ ಅಂಬಿಗ ಜನಾಂಗದವ್ರದ್ದು ಮತಗೋಸ್ಕರ ಇವತ್ತು ಏನು ಮಾಡ್ತಾ ಇದ್ದಾರೆ ಅಂದರೆ ಶಾಸಕರು ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ, ಸರ್ಟಿಫಿಕೇಟ್ ಕೊಡ್ರಿ ಅಂತ ಹೇಳ್ಗೇಸಿ. ಇಂಥ ಶಾಸಕರು ಮತ್ತು ಸಚಿವರ ವಿರುದ್ಧ ಕೂಡ ನಾವು ಅವ್ರ ಕಚೇರಿ ಮುಂದೆ ಮತ್ತು ಅವ್ರ ಮನೆ ಮುಂದೆ ನಾವು ಹೋರಾಟ ಕೂಡ ಮಾಡ್ತಿದ್ದೀವಿ. ಎಲ್ಲ ನಮ್ಮ ಸಮುದಾಯದಲ್ಲಿ ಈಗೆಲ್ಲ ನಿನ್ನೆ ನಾವು ಉತ್ತರ ಕರ್ನಾಟಕದ ಸಭೆಯ ಒಳಗೆ ಎಲ್ಲ ಚರ್ಚೆ ಆಗಿದೆ. ಇದು ಆದಷ್ಟು ಬೇಗನೆ ನಾವು ಇದರದ್ದು ಒಂದು ಆ, ಹೋರಾಟ ರೂಪುರೇಷೆ ತಯಾರು ಮಾಡಲಾಗುತ್ತೆ.
ಓಕೆ, ತಮ್ಮ ಹೆಸರು?
ಶ್ರವಣ್ ಕುಮಾರ್ ಡಿ ನಾಯಕ್, ರಾಜ್ಯ ಎಸ್ ಸಿ ಎಸ್ ಟಿ ನಕಲಿ ಜಾತಿ ಪ್ರಮಾಣ ತಡೆ ಸಮಿತಿ ರಾಜ್ಯಾಧ್ಯಕ್ಷ.